One, two, three.
Hello guys, ನಾವೀಗ ಗಾಳ ಹಾಕೋತಿತ್ತು. ಎಷ್ಟಪ್ಪ ಗದ್ದೆಗಳಿದೆ, ನಾಲ್ಕೂರು ಅಂದ್ರೆ ನಾಲ್ಕು. ಕಾಣಿ, ಅಲ್ಲಿ ನಾಯಿ ಓಡಿ ಬರ್ತಿದ್ದೆ ಕಾಣಿ. ಇಲ್ಲಪ್ಪ, ಎಷ್ಟಪ್ಪ ಮುಳ್ಳಿದೆ. ಆರು ನಾವು ಚಪ್ಪಲಿಲ್ದೆ ನಡೀತಿದ್ದೇವೆ. Jump, super jump. ನಾವೀಗ ಈಗ ಅಲ್ಲೊಂದು ಮರ ತೋರ್ತಿದೆ ನೋಡಿ, ಅಲ್ಲಿಗೆ ಹೋಗ್ತಿದ್ದೇವೆ. ಈಗ ನಾವು ಒಂದಾಯ್ತು ಗಾಳ ಹಾಕೋಕೆ. ಇನ್ನೊಂದು ಚೂರು ದೂರ ಇತ್ತು ಅಷ್ಟೇ. ಕಾಣಿ ಗಾಯ್ಸ್, ಇಲ್ಲೇ ನೋಡಿ, ಇಲ್ಲೇ ನೋಡಿ ಗಾಯ್ಸ್, ನಾವೀಗ ಗಾಳ ಹಾಕೋ ಬಂದಿದ್ದು. ಬನ್ನಿ. ಮುಳ್ಳಿ ಪುಕ್ಕಿತ್ತು ಬಂದು ಮುಳ್ಳಿ ಪುಕ್ಕಿತ್ತು ಬರುವ ಅವರೆಲ್ಲ ಲಾಗ್ ಮಾಡ್ಲೇ ಇಲ್ಲ.
ನಾವು ಮೀನು ಹಿಡಿತಿದ್ದೇವೆ. ಪ್ರಯತ್ನದಲ್ಲಿ ಯಾವುದು ಯಾವ ಸಪ್ಪಲಾಗ್ತವೆ ಗೊತ್ತಿಲ್ಲ, ಯಾವ ಮೀನು ಸಿಗ್ತವೆ ಅಂತ ಗೊತ್ತಿಲ್ಲ. ಇನ್ನು ಹಿಡಿಬೇಕು. ಹಿಡಿದ ಥರ ನೆಕ್ಕಳನ್ನು ಸುರಿದು. 1, 2, 3.
ಒಂದ್ ನೆಕ್ಕಳು ಖಾಲಿ ಆಯ್ತು ಮಾರೆ. ಈಗ ಮತ್ತೊಂದ್ ನೆಕ್ಕಳು ಅವಂದಲ್ಲ ಗಾಳ ಸಿಕ್ಕಬೇಕು ತಾನೆ. ಒಂದ್ ದೊಡ್ಡ ಐರೆ ಸಿಕ್ತು.
ನೋಡಿ, ದೊಡ್ಡ ದೊಡ್ಡ ತೋಡಗಿದ್ ಕಸ ಕ್ಲೀನ್ ಮಾಡೋಕ್ ಬಂದದ್ದು.
ಈ ಪೂರ ಜಾರತ್ತೆ ನೆಕ್ಕಳು.
ಅಮ್ಮ, ನನ್ ಕಾಲಿತ್ತು.
ಬಳ್ಳಿ.
ಹಲೋ ಗಾಯ್ಸ್, ಈಗ
ದೊಡ್ಡ ಮಳ್ಳಿ ಸಿಕ್ಕಿದೆ.
ಮಳ್ಳೆ ಸಿಕ್ಕಿದೆ.
ಇದೆಲ್ಲ ಹಾಕುದು ಮಾಮ? ಎಲ್ಲ ಹಾಕುದು? ವಾಯ್ಸ್ ರುಕೊಂಡು ಪೋಲ್ ಬೇಕಲ್ಲ. ಒಳ್ಳೆ ಮಳ್ಳಿ ಇದ್ರ ಕಣ್ ಬ್ಯಾಳಿ ನೋಡಿ. ಇದು ಕಾಯ್ಸೂರು.
ಮಾಮ, ಯಾವ
ಈಗ ಒಂದು ಸ್ವಲ್ಪ ಹೊತ್ನಾಗ ಒಂದು ಮತ್ತು 10-12 ಮೀನು ಸಿಕ್ಕತ್ತಿ.
ಯಾವ
ನೋಡಿ, ಈಗ ನೀರಲ್ಲಿ ಬುಡ್ಕದು. ಅಲ್ಲಿ ನೋಡಿ, ಅಲ್ಲಿ ಒಂದು ದೊಡ್ಡ ಇಲ್ಲ ಆದರೆ ಅದು.
12 ಗಂಟೆ ಸಾಕಾಯ್ತಲ್ಲ ಅವನಿಗೆ.
ಅಲ್ಲಿ ನೋಡಿ, ಇದು ಎಷ್ಟು ದನಗಳು, ಇದೆಷ್ಟು ದನಗಳು. ಅದರಲ್ಲಿ ನಾವು ಇಷ್ಟು ಒಂಚೂರು ಹಾಕ್ತೀವಿ. ಇದಿಷ್ಟು 4 ಜನ 4 ಪಾಲು ಹಾಕ್ತಿದ್ದೆ. ಅವು ಹೊಂಡ ಮಾಡ್ತೀವಿ. ಈಗ ಹೊಂಡ ಮಾಡ್ಕೊಂಡು ಮನಿಕಂತ ತಲೆ ಮುಟ್ಟಿದ್ದಾನೆ. ಇದು ಆಯ್ಕಂಡ್ ಆಯ್ಕಂಡ್ ತಲೆ ಮುಟ್ಟಿದ್ದಾನೆ.
ಎಂತಾಯ್ತು? ಒಳ್ಳೆ ಸ್ಮೂತ್ ಆಯ್ತು.
ಸ್ಮೂತ್ ಆಯ್ತು. ಚೆಂಡಿನೂ ಇಲ್ಲಿ ಹಿಡ್ಕೊಂಡ ಹೆಂಗ್ ಮಾಡಿ ಹಿಂಗೆ. ಈಗ ನಾನೊಂದು ಜುಟ್ಟು ಬಂದಿತ್ತು ಕಣಿ, ಬಿಳಿ ಜುಟ್ಟು.
ಒಂದು ಬೋಟಿನ ಗಂಡಿತ್ತಲ್ಲ.
ಇಲ್ಲಿ ನೋಡಿ ಗಾಯ್ಸ್, ಒಂದ್ ಚೂರಾರು ಉಳಿತಿತ್ತು, ಅದು ಇಲ್ಲ. ಎಂತ ಖತರ್ನಾಕ್ ಮೀನು.
ಅಲ್ಲಿ ನೋಡಿ.
ಕಾಲಲ್ಲಿ ಬೆಳಕು ಬರ್ತಿದ್ದೆ ನೋಡಿ. ಹಿಂಗಿದ್ರೆ ಹೆಂಗ್ ತೋರುತ್ತ ಅಥವಾ ಹಿಂಗಿದ್ರೆ ಲೈಕ್ ತೋರುತ್ತಾ? ಕಮೆಂಟ್ ಆಗಿ ತಿಳಿಸಿ.
ನಿರ್ವೇಂದೇಶ್ವರ.
Indian serial.
ಇನ್ನೊಂದ್ಸಲಿ ಮಾಡ. ಹಲೋ ಗಾಯ್ಸ್, ಈಗ ಮಮ್ಮ ಮಮ್ಮ ಒಬ್ನೆಗಳಾಗ್ತಿದ್ದಾನೆ. ನಂದಾತ ಇಲ್ಲ ಅದು.
ಅದು ನೀರು ಇರ್ತಲ್ಲ, ನಮ್ಮ ಹಳ್ಳಿ ಏನಾಗುತ್ತೆ ಅಂತ ನೋಡ್ಬೇಕು.
ಟೆಕ್ನಾಲಜಿಯ.
ನೋಡಿ ಗಾಯ್ಸ್, ಗಾಳು ಮೀನು ಹುಡುಕೋಯ್ ಯಾರ್ದೋ ಒಂದು ಹೆಣ್ಮಕ್ಳು ಚಪ್ಪಲ್ ಸಿಕ್ಕಿ ಹೋಗಟ್ಟಿ ಚಪ್ಪಲ್.
ಯಾರ್ದು ನನ್ನ ಕಮೆಂಟಾಗಿ ಹೇಳಿ ಅಕ್ಕ. ಇದೇ ಬದಿ ನಾಗರ ಬದಿದೆ, ಮತ್ತೆ ಯಾರ್ದಲ್ಲ.
ಕಾಮೆಂಟ್ ಹೇಳಕ್ ಮತ್ತೆ ಹೇಳ್ತಿದ್ದೆ. ಶಾಡಿ ಯಬ್ಬಾ
ಇನ್ನೊಂದು ಮೀನು ಸಿಕ್ಕಾಣಿ ಗೈಸ್.
ಶಾಡಿ ಒಂದು ಕೆಳಗಡೆ ಕೆಳಗೆ ಕೆಳಗೆ
ಸಿಕ್ಕಿದ ಹೌದು.
ಯಾವ ಮೀನದು?
ಕೆಳಗೆ ಶಾಡಿ ಶಾಡಿ ಗೈಸ್, ಇದು ಶಾಡಿ ಹೊಡಿತಂದ್ರೆ ನಿಮ್ಮ ಮುಕ್ಳಿ ಬಾರಿ.
ಹಾ.
ಹೌದು, ಶಾಡಿ ಕರೆಕ್ಟ್ ಹೇಳಿದೆ ಶಾಡಿ.
ಶಾಡಿ ನನ್ನ ಕೈ ಕೊಡಿತೇನೆ ನೋಡಿ.
ಇಶಾನ ಇಶಾನ ಸೊಜಿ ಇತ್ತಲ್ಲ, ಹಿಂಗೆ ಸುರತ್ಕೊಂಡ್ರೆ ಕಾಂತಾರದಾಗ ಸುರ್ಕ ಬಂದಾಗಿತ್ತು.
ಹ್ಮ್
ಅವ ಹಿಂಗೆ ಮೀನು ಪಲ್ಯ ಮಾಡೋಕೆ ಸುರ್ಕ ಬತ್ನ
ಹ್ಮ್
ಸೈಡ್.
ಇದ್ರಾಗೆ
ಆಚೆ ಆಚೆ ಬದಿಗೆ ಇಟ್ಕೊ.
ಅಲ್ಲಿ ನೋಡಿ ಮೂರು.
ಅವ್ ಇದ್ರಾಗೆ ಸುರ್ಕ ಬಂದದ್ದು. ಹಲೋ ಗಾಯ್ಸ್, ಈಗ ಮೂರು ಮೀನು ಸಿಕ್ಕಿದೆ. ಈಗ ಸೀದಾ ಮನೆಗೆ ಹೋಗೋಣ. ಅಲ್ಲ, ಇನ್ನೊಂದ್ಸಲಿ ಅಲ್ಲಿ ಮೀನು ಸಿಕ್ಕಿಲ್ಲ, ಈಗ ಇಲ್ಲಿ ಆಗೋಣ. ಇಲ್ಲಿ ಸಿಗತ್ತೆ ನೋಡಿ.
ಇದು ಕರ್ಸಿ ಕಾಣಿ. ಇದ್ರ ಅಬ್ಬಿ ಎಲ್ಲಿ ಹೋಗಿತ್ತು ನಂಗೂ ಇನ್ನೂ ಗೊತ್ತಿಲ್ಲಪ್ಪ. ದೊಡ್ಡ ದೊಡ್ಡದು ಬರ್ಕಿ ಇತ್ತು.
ನಾವೀಗ ಪಾದಯಾತ್ರೆ ಮಾಡ್ತಿದ್ದೇವೆ.
ಅಜ್ಜನ್ರು ಕೊಡ್ತಿದ್ದ ಕೋಲು ಸಿಂಹ.
ಕುಟ್ಕೊಂಡಿನಿ ಅಂತ ಗಡ.
ಈಗ ಮೀನು ಹಿಡ್ದಾಯ್ತು, ಸೀದಾ ಮನೆಗೆ ಹೋಗೋದು. ಬನ್ನಿ ಗಾಯ್ಸ್, ಈಗ ಮನೆಗೆ ಹೋಪ.
ಇದು ಇವತ್ತಿನ ವ್ಲಾಗ್ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.